ರಾಯರ ದಯದಿಂದ ಎಲ್ಲರೂ ಚೆನ್ನಾಗಿರ್ತೀರಿ ಅಂತ ನಂಬಿದ್ದೀನಿ. ತಾಯಿ ಮಂಚಾಲಮ್ಮನನ್ನು, ಮಾರಿಕಾಂಬೆಯನ್ನು, ನನ್ನ ಆರಾಧ್ಯ ನಮ್ಮ ಆರಾಧ್ಯರನ್ನು ಸ್ಮರಣೆ ಮಾಡ್ತಾ ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಬಹುಶಃ ಇವತ್ತಿನ ದಿನ ಈ ವಿಡಿಯೋವನ್ನು ಮಾಡಿದ್ದೀನಿ, ಒಂದು ಒಳ್ಳೆಯ ಸುದ್ದಿಯನ್ನು ಹೇಳೋಕ್ಕೋಸ್ಕರ ಮಾಡಿದ್ದೀನಿ ನಿಮಗೆ. ಹಿಂದೆ ನಾವು ಹಣವನ್ನು ಕಲೆಕ್ಟ್ ಮಾಡಿ ಒಂದು ಹೆಣ್ಣಿನ ಮಾಂಗಲ್ಯ ಭಾಗ್ಯಕ್ಕೆ, ಬಹುಶಃ ಹಣ ಕೊಟ್ಟವರೆಲ್ಲರಿಗೂ ಆ ಒಂದು ಪುಣ್ಯದ ಫಲ ಸಿಕ್ಕೇ ಸಿಗುತ್ತೆ. ಮಾಂಗಲ್ಯ ಭಾಗ್ಯ ಉಳಿಸ್ಕೊಡಿ ಅಮ್ಮ ಅಂತ ಹಾಕಿದಂಥ ಹೆಣ್ಣುಮಗಳು ಹೆಣ್ಣುಮಗಳಿಗೆ ಧನ ಸಹಾಯವನ್ನು ಮಾಡಿದ್ದೀರಿ. ಇವತ್ತವ್ರು ಹೇಗಿದ್ದಾರೆ ಅಂದರೆ, ಬೆಡ್ ಮೇಲೆ ಸಾವು ಬದುಕಿನ ಜೊತೆ ಹೋರಾಡ್ತಾ ಇದ್ದಂಥ ವ್ಯಕ್ತಿ ಇವತ್ತು ಕುರ್ಚಿ ಮೇಲೆ, ಅಲ್ಲೇ ಬೆಡ್ ಕೆಳಗಡೆ ಕುರ್ಚಿ ಮೇಲೆ ಕೂತ್ಕೋತಾರೆ. ಪೈಪ್ಗಳೆಲ್ಲ ಬ ಫಿಕ್ಸ್ ಆಗಿದೆ, ಆದರೆ ಏನೋ ಕೈಯಲ್ಲೇನೋ ಕಾಟ ಮೇಲೆ ಏನೋ ಮಾಡ್ತಾರೆ, ಮತ್ತು ಎಲ್ಲ ಕಡೆ ನೋಡ್ತಾರೆ. ಬಹುಶಃ ಮಾತಾಡೋಕ್ಕಾಗೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಆ ವಿಡಿಯೋನೂ ಸಹಿತ ಹೆಣ್ಮಗಳು ಹಾಕಿದಳು. ಎಲ್ಲರಿಗೂ thanks ಹೇಳಿ ಅಮ್ಮ, ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ನನ್ನ ಗಂಡನ ನನ್ನ ಮಾಂಗಲ್ಯ ಭಾಗ್ಯ ಉಳಿತಮ್ಮ, ನನ್ನ ಗಂಡ ಆರಾಮಾಗಿದ್ದಾರಮ್ಮ, ಇನ್ನೊಂದು ಸ್ವಲ್ಪ ದಿವಸ ಆಸ್ಪತ್ರೆಯಲ್ಲಿ ಇರಬೇಕು ಅಂದರೆ ಆ ಪರಿಸ್ಥಿತಿಯಲ್ಲಿದ್ದವರು ಈ ಪರಿಸ್ಥಿತಿಗಂತೂ ಬಂದಿದ್ದಾರೆ. ಅದರಲ್ಲಿ ನಿಮ್ಮಗಳದ್ದು ಅಳಿಲು ಸೇವೆ. ಅಳಿಲು ಸೇವೆ ಅಂದರೆ ಈ ಕೆಲವರು ಹೇಳ್ತಾರೆ ಬಡವರಿಗೊಂದು ಮಾಂಗಲ್ಯ ಸ ಮಾಂಗಲ್ಯ ಮಾಡಿಕೊಡಿ ಅಂತಾರೆ ಅಲ್ವಾ? ಆ ಒಬ್ಬರಿಗೆ ಮಾಡೋಕ್ಕಾಗುತ್ತಾ? ಎಲ್ಲರೂ ಒಂದು ಸ್ವಲ್ಪ ಸ್ವಲ್ಪ ದುಡ್ಡು ಹಾಕಿ ಒಂದು ಮಾಂಗಲ್ಯವನ್ನು ಮಾಡಿಕೊಡ್ತಾರೆ. ಅದು ಎಷ್ಟೋ ಕಡೆ ನಡೆದಿದೆ. ಆಗೇನಾಗುತ್ತೆ, ಅದು ಎಲ್ಲದು ಎಲ್ಲದು ಸ್ವಲ್ಪ ಸ್ವಲ್ಪ ಹಾಕಿದಾಗ ಅವರಿಗೆಲ್ಲರಿಗೂ ಅದು ಪುಣ್ಯಫಲ. ಅದು ಯಾವುದೋ ರೀತಿಯಲ್ಲಿ ರಾಯರು ದಾರಿಯಂತೂ ಖಂಡಿತ ತೋರಿಸ್ತಾರೆ ಅಲ್ವಾ? ಇದು ಹಾಗೆ ಎಲ್ಲರೂ ಹಣವನ್ನು ಹಾಕಿ ಬಹುಶಃ ಆ ಒಂದು ಹೆಣ್ಣುಮಗಳು ಖುಷಿಪಟ್ಟು ನನಗೆ ಮೆಸೇಜನ್ನು ಹಾಕಿದ್ಲು. ಬಹುಶಃ ವಿಡಿಯೋನ ಹಾಕಿದ್ದಾಳೆ, ಫೋಟೋ ಹಾಕಿದ್ದಾಳೆ. ನಾನು ಸಾಧ್ಯ ಆದರೆ ಅದನ್ನು ನಿಮಗೆ ತೋರಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ಹಾಗಾದರೆ ನಾನು ಪ್ರತಿ ಸಲ ಹಣ ಕಲೆಕ್ಟ್ ಮಾಡಿದಾಗಲೂ ಪ್ರತಿ ಯಾರ್ಯಾರು ಕೊಟ್ಟರು ಅದಷ್ಟನ್ನು ನಾನು ವಿಡಿಯೋದಲ್ಲಿ ಹಾಕುವಂಥದ್ದು ನನ್ನ ಅಭ್ಯಾಸ. ಯಾಕಂದರೆ ಹಾಕಿದಂಥ ಯಾರ್ಯಾರು ಹಾಕಿದ್ದಾರೆ ಅದು ಗ್ಯಾರಂಟಿ ಆಗಲಿ, ಅವ್ರಿಗೆ ಹಾಕಿದ್ದಾರೆ ಅಮ್ಮ ನಾನು ಹಾಕಿದ್ದೀನಿ ಅಮ್ಮ ಇದನ್ನು ತೋರಿಸಿದ್ದಾರೆ ಅಂತ. ಇನ್ನೊಂದು ವಿಷಯ ಏನು ಅಂದರೆ, ಹಣ ಎಲ್ಲೂ ಹಾಳಾಗಬಾರ್ದು. ಆ ಹಣ ಹಾಳಾಯಿತು ಅಂದರೆ ಮತ್ತೆ ಮುಗೀತು, ನನ್ನ ಹೆಸರೇ ಹೋಯಿತು ಅಲ್ವಾ? ಹಣ ನಾವು ಯಾವುದಕ್ಕೋ ಯಾವುದಕ್ಕೋ ಉಪಯೋಗಿಸ್ಕೊಂಡು, ನಾನು ಯಾವುದಕ್ಕೋ ಬೇಕಂತ ತೊಗೊಂಡು ಯಾವುದಕ್ಕೆ ಉಪಯೋಗಿಸ್ಕೊಂಡ್ರು ಯಾರಿಗೆ ಕೋಪ ಅಲ್ದಿದ್ರು ರಾಯರಿಗೆ ಬರುತ್ತೆ. ಕೊಟ್ಟವರಾದರೂ ಅಂದ್ಕೋಬೋದೇನೋ, ಓ ಒಂದಿಷ್ಟ ಅಲ್ವಾ, ಹೋದ್ರೆ ಹೋಗಲಿ ಬಿಡಿ ಅತ್ಲಾಗೆ ಅಂತ. ಆದರೆ ರಾಯರಿಗೆ ಹಂಗಾಗಲ್ವೇ? ನನ್ನ ಹೆಸರನ್ನು ಇಟ್ಟು ಹಣ ಕಲೆಕ್ಟ್ ಮಾಡಿ ಇವತ್ತು ನೀನು ಉಪಯೋಗಿಸ್ಕೊಂಡ್ಯಾ ಅಂತ ಕೇಳಲ್ವಾ? ಹಾಗಾಗಿ ಯಾಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಎರಡು ಸಾವಿರ ಇಪ್ಪತ್ತ್ಮೂರು ಸಾವಿರದ ಎರಡುನೂರ ಐವತ್ತೈದು ರೂಪಾಯಿ ಆ ಹೆಣ್ಮಗಳಿಗೆ ಸೇರಿದೆ. ಹಾಗೆ ಒಂದು ದಿವಸ ಯೋಚನೆಯನ್ನು ಮಾಡ್ತಾ ಇದ್ದೀನಿ. ಒಬ್ರದ್ದು ವಾಟ್ಸಪ್ಪಲ್ಲಿ ನನಗೆ ಮೆಸೇಜ್ ಬರುತ್ತೆ, ಬೇರೆ ವಿಷಯಕ್ಕೆ ಮೆಸೇಜ್ ಬರುತ್ತೆ ಅವ್ರದ್ದು. ಆವಾಗ ನೆನಪಾಗುತ್ತೆ ನನಗೆ, ಅಯ್ಯೋ ಇವರು ಕಳಿಸಿದ್ರಲ್ವ ಹಣನ ಅಂತ. ಆಗ ಇನ್ನೊಂದು ಹೆಣ್ಮಗಳು ನೆನಪಾಗುತ್ತೆ. ಯಾಕೆ ನೆನಪಾಗುತ್ತಂತೆ, ರಾಯರ ಹುಟ್ಟದ ಹಬ್ಬ ಬಂತಲ್ವ, ಹೋದ ವರ್ಷ ಆ ಹೆಣ್ಮಗಳು ಮಕ್ಕಳ ಸ್ವೀಟ್ಗೋಸ್ಕರ ನನಗೆ ಹಣ ಕಳಿಸಿದ್ಲು. ಆವಾಗ ನೆನಪಾಗುತ್ತೆ ಹೆಣ್ಣು, ಅಪ್ಪ ಈ ಹೌದಲ್ವಾ, ಆವಾಗ ರಾಯರ ಬರ್ತಡೆಗೆ ದುಡ್ಡು ಕಳಿಸಿದ್ದಾರೆ, ಈ ಸಲ ಕಳಿಸಿದಾರಲ್ವ ದುಡ್ಡು, ಅಯ್ಯೋ ಆ ದುಡ್ಡು ಹಾಕೇ ಇಲ್ಲ ಅಂತ. ನಿಜ ನನ್ನ ಹತ್ರ ನಾಲ್ಕುನೂರು ರೂಪಾಯಿ ಹಾಗೆ ಉಳೀತು. ನಾನು ಲೆಕ್ಕ ಮಾಡಿ ಟೋಟಲ್ ಮಾಡಿ ನೋಡಿದಾಗ ಅಲ್ಲಿ ಆರುನೂರ ಇಪ್ಪತ್ತ್ಮೂರು ಸಾವಿರದ ಆರುನೂರ ಐವತ್ತೈದು ರೂಪಾಯಿ ಹೋಗಬೇಕಿತ್ತು, ಆದರೆ ಇಪ್ಪತ್ತ್ಮೂರು ಸಾವಿರದ ಎರಡುನೂರ ಐವತ್ತೈದು ರೂಪಾಯಿ ಹೋಗಿದೆ. ಹಾಗಾಗಿ ನಿಮ್ಮ ಗಮನಕ್ಕೆ ತಂದಿದ್ದೀನಿ ನಾನು. ನಾನು ಆ ಹಣನ ಬಹುಶಃ ಆ ಹೆಣ್ಮಗಳಿಗೆ ಪೇ ಮಾಡಿದ್ರೂ ಮಾಡದೆ ಹೇಳೋಕ್ಕಾಗಲ್ಲ, ಅಥವಾ ಇನ್ನೇನೋ ಅಂಥದ್ದೇನಿಲ್ಲ, ಏನಾಗುತ್ತೆ ಅಂತ ನೋಡಬೇಕು. ಒಟ್ಟಾರೆ ಆ ಹಣನ ನಾನು ಇಟ್ಕೊಳ್ಳೋದಿಲ್ಲ. ದಯವಿಟ್ಟು ನಿಮ್ಮೆಲ್ಲರ ಹತ್ರನ ಕೇಳ್ತಾ ಇದ್ದೀನಿ. ಅದು ಗೊತ್ತಾಗದೆ ನಾನು ಇದು ಮಾಡಲಿಕ್ಕೆ ಹೋದೆ, ಯಾಕಂದರೆ ಆವಾಗ ಸ್ವಲ್ಪ ಗಡಿಬಿಡಿ ಇತ್ತು. ಯಾಕೆ ಗಡಿಬಿಡಿ ಇತ್ತು ಅಂದರೆ ಆ ಹೆಣ್ಣುಮಗಳು ರೋಧನೆಗೆ ಪಟಪಟ ಲೆಕ್ಕ ಮಾಡೋದು, ಬಡೆ ಬೇಗ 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 ಕಳಿಸೋದು, ಅದೇ ಯೋಚನೆ ಮಾಡೋದು ಬಿಟ್ಟರೆ ಅದು ಎರಡು ಜನರು ತಪ್ಪು ಹೋಗಿದ್ದು ನನಗೆ ಗೊತ್ತಿಲ್ಲ. ಒಬ್ಬರು ಬೈಂದೂರಿನವರು, ಇನ್ನೊಬ್ಬರು ಬೆಂಗಳೂರಿನವರು. ಎಮ್ ಅನ್ನೋ ಅಕ್ಷರ ಬರುತ್ತೆ ಒಬ್ರದ್ದು, ಒಬ್ರದ್ದು ಆರ್ ಅನ್ನೋ ಅಕ್ಷರ ಬರುತ್ತೆ. ಅವ್ರು ಯಾರು ಅಂತ ಅವ್ರಿಗೆ ಗೊತ್ತಾಗುತ್ತೆ. ಅವ್ರ ಹಣ ಮಾತ್ರ ನನ್ನ ಹತ್ರನೇ ಉಳಿದು ಹೋಗಿದೆ. ಹಾಗಾಗಿ ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ನಾನು ಆ ನಾಲ್ಕುನೂರು ರೂಪಾಯಿಯನ್ನು ಒಂದಾ ಹೆಣ್ಮಗಳಿಗೆ ಪೇ ಮಾಡ್ತೀನಿ. ಒಂದು ದಿವಸದ ಒಂದು ಎರಡು ಇಂಜೆಕ್ಷನಿಂದಾದರೂ ಆಗ್ಬೋದಲ್ವಾ? ಒಂದು ನಾಲ್ಕುನೂರು ರೂಪಾಯಿನ ಒಂದು ಎರಡು ಇಂಜೆಕ್ಷನಿಗೂ ಆಗ್ಬೋದೇನೋ, ಅಥವಾ ಒಂದು ಇಂಜೆಕ್ಷನಿಗೆ ಆಗ್ಬೋದೇನೋ ಗೊತ್ತಿಲ್ಲ, ಆಗತ್ತಲ್ವ? ಹಾಗಾಗಿ ನಿಮ್ಮ ಹಣದಲ್ಲಿ ನಾನು ಉಳಿದಿರುವಂಥ ಹಣನ ನಿಮ್ಮ ಮುಂದೆ ತಂದಿದ್ದೀನಿ. ಬಹುಶಃ ಇಲ್ಲಿ ಇಪ್ಪತ್ತೊಂದು ಸಾವಿರದ ನೂರ ನಾಲ್ಕುನೂರು ರೂಪಾಯಿ ಬೆಳಗಾವಿದವ್ರು ನನಗೆ ಕಲೆಕ್ಟ್ ಮಾಡಿಕೊಟ್ಟಿರೋ, ಅಂದರೆ ಅವರು ಅವರ ಫ್ಯಾಮಿಲಿ ಹತ್ರ ಅಷ್ಟು ಕಲೆಕ್ಟ್ ಮಾಡಿಕೊಟ್ಟಿದ್ರು. ಅದ್ರ ಮೇಲೆ ನನಗೆ ಹೇಳಿದ್ನಲ್ಲ, ಎಮ್ ಅನ್ನುವರು ಒಂದು ಎರಡುನೂರು ರೂಪಾಯಿ ಕಳಿಸ್ತಾರೆ, ಆಮೇಲೆ ಆರ್ ಅನ್ನೋರು ಒಂದು ಎರಡುನೂರು ರೂಪಾಯಿ ಕಳಿಸ್ತಾರೆ, ಮತ್ತೊಬ್ರು ಇದ್ದಾರೆ ನನ್ನ ಆತ್ಮೀಯ ಫ್ರೆಂಡು, ಅವರು ಒಂದು ಐದುನೂರು ರೂಪಾಯಿ ಕಳಿಸ್ತಾರೆ. ಆಮೇಲೆ ಬೆಂಗಳೂರಿನವರಿಬ್ಬರು ಸತ್ಯ ಆಚಾರ್ ಅಂತ, ಅವರು ಒಂದು ಸಾವಿರ ರೂಪಾಯಿಯನ್ನು ಕಳಿಸ್ತಾರೆ. ಆಮೇಲೆ ನನ್ನ ಆತ್ಮೀಯ, ಯಾವಾಗಲೂ ನಂಗೆ ಅಮ್ಮ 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 ಅಂತ ಕರೀತಾರೆ ಸಿರ್ಸಿಯವರೇ ಅವರು, ಅವರು ಒಂದು ಎರಡುನೂರು ರೂಪಾಯಿಯನ್ನು ಕಳಿಸ್ತಾರೆ. ಎಲ್ಲ ಹಣನ ಕಲೆಕ್ಟ್ ಮಾಡಿ ನಾನು ಲೆಕ್ಕ ಮಾಡಿ ನೋಡಿದಾಗ ನಾಲ್ಕುನೂರು ರೂಪಾಯಿ ನನ್ನ ಕ ನಾಲ್ಕುನೂರು, ನೂರು, ಇನ್ನೂರು, ಮುನ್ನೂರು, ನಾಲ್ಕುನೂರು ಅಂದರೆ ನಾಲ್ಕುನೂರು ರೂಪಾಯಿ ನನ್ನ ಕೈಯಲ್ಲಿ ಉಳಿದಿದೆ. ಬಹುಶಃ ಅದು ಕೊನೆಗೆ ಗೊತ್ತಾಗಿರೋದು ನನಗೆ. ಹಾಗಾಗಿ ಅದನ್ನು ನಿಮ್ಮ ಮುಂದೆ ತಂದಿದ್ದೀನಿ. ನನ್ನ ಹತ್ರ ಇದೆ ಆ ಹಣ. ಆ ಹಣನ ನಾನು ಆ ಹೆಣ್ಮಗಳಿಗೆ ಕೊಡಬೇಕೋ ಏನೋ, ಏನು ಮಾಡಲಿ ಅನ್ನೋದನ್ನು ನೀವು ನನಗೆ ಮೆಸೇಜ್ ಮಾಡಿ, ದಯವಿಟ್ಟು ಮೆಸೇಜ್ ಮಾಡಿ. ಯಾಕಂದರೆ ಆ ಹೆಣ್ಣಿನ ಮಾಂಗಲ್ಯ ಭಾಗ್ಯ ಇವತ್ತು ಉಳಿದಿದೆ, ನಮ್ಮ ದುಡ್ಡಿಂದ ಉಳಿದಿದೆ ಅಂತಲ್ಲ, ನಮ್ಮದು ಒಂದು ಅಳಿಲು ಸೇವೆ. ಶ್ರೀರಾಮಚಂದ್ರನ ಸೇತುವೆ ಕಟ್ಟುವಾಗ ಹೇಗೆ ಒಂದು ಮಾವಿನಕಾಯಿ ಇದನ್ನು ತಂದು ಆ ಅಳಿಲು ಇದು ಮಾಡುತ್ತೋ, ನೀರು ಹೋಗ್ತಾ ಇರುವಂಥ ಇದಕ್ಕೆ ಹಾಕಿದಾಗ ಅದು ಒಂದಾಗುತ್ತೋ, ಹಾಗೆ ನಮ್ಮದು ಒಂದು ಅಳಿಲ ಸೇವೆ. ಆ ಅಳಿಲು ಸೇವೆಗೆ ರಾಯರು ಖಂಡಿತವಾಗ್ಲೂ ಒಳ್ಳೆಯದನ್ನು ಕೊಟ್ಟವರಿಗೆ, ಹಾರೈಸಿದವರಿಗೆ, ಪ್ರಾರ್ಥನೆ ಮಾಡಿದವರಿಗೆ ಎಲ್ರಿಗೂ ರಾಯರು ಕೊಟ್ಟೇ ಕೊಡ್ತಾರೆ. ಕೆಲವರು ಪ್ರಾರ್ಥನೆಯನ್ನು ಮನಸ್ಪೂರ್ವಕವಾಗಿ ಮಾಡಿದ್ದಾರೆ, ಇನ್ನು ಕೆಲವರು ಹಣ ಕೊಟ್ಟು ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಹೀಗೆಲ್ಲ ಮಾಡಿದವರಿದ್ದಾರೆ. ಹಾಗೆ ರಾಯರು ಖಂಡಿತವಾಗಿ ಒಳ್ಳೇದು ಮಾಡ್ತಾರೆ. ಈ ನಾಲ್ಕುನೂರು ರೂಪಾಯಿಯನ್ನು ನಾನು ಏನು ಮಾಡಬೇಕು ಅನ್ನೋ ಬಗ್ಗೆ ನೀವು ನೋಡಿದವರು, ನನ್ನ ಕಾರ್ಯಕ್ರಮವನ್ನು ನೋಡಿದವರು ಮೆಸೇಜ್ ಹಾಕಿ. ನನ್ನ ಭಾವನೆ ಏನಿದೆ ಅಂದರೆ, ಇನ್ನು ಯಾರ್ಯಾರಿಗೂ ಹಾಕೋಕ್ಕಾಗಲ್ಲ, ಆ ಹೆಣ್ಮಗಳಿಗೆ ಆ ನಾಲ್ಕುನೂರು ರೂಪಾಯಿನ ಪೇ ಮಾಡೋಣ ಅಂತ ಇದ್ದೀನಿ.
ಇನ್ನೊಂದು ವಿಷಯ ಅಂದರೆ, ಇನ್ನೊಬ್ಬರು ಇದಕ್ಕೆ ಹೋಗಿದ್ದಾರೆ, ಮಂತ್ರಾಲಯಕ್ಕೆ ಹೋಗಿ ತುಂಬ ಕಷ್ಟದಲ್ಲಿ ಹೋಗಿದ್ದಾರೆ ಅವರು, ತುಂಬ ಕಷ್ಟದಲ್ಲಿ ಹೋಗಿದ್ದಾರೆ. ಅಂದರೆ ಕಷ್ಟದಲ್ಲಿ ಹೋಗಿದ್ದಾರೆ ಅಂದರೆ ಆ ಹೆಣ್ಮಗಳಿಗೆ ಏನು ಕೈಯಲ್ಲಿಲ್ಲ, ಆ ರೀತಿ ಹಾಕ್ಕೊಂಡು ಹೋಗಿದ್ದಾಳೆ ಅವಳು. ಕೊನೆಗೂ ನಾನೊಂದು ಇದು ಕೊಡ್ತೇನೆ. ಆ ಹೆಣ್ಮಗಳಿಗೆ ಕೇಳ್ತಾಳೆ, ಇಲ್ಲಿಂದ ರಾಯಚೂರು ತನಕ ಅಮ್ಮ ಫ್ರೀ ಇರುತ್ತಲ್ವಾ ಅಂತ ಕೇಳಿದ್ಲು. ಹೌದು, ರಾಯಚೂರು ಬಸ್ಸೇ ಹತ್ತು, ಮತ್ತು ಮಂತ್ರಾಲಯ ಬಸ್ ಹತ್ತಿದ್ರೆ ನಿನಗೆ ಫ್ರೀ ಕೊಡಲ್ಲ ಅವರು, ಯಾಕಂದ್ರೆ ಸ್ಟೇಟ್ ಚೇಂಜ್ ಆಗುತ್ತೆ ಅಂತ ಹೇಳಿದ್ದೆ. ಲೆಕ್ಕ ಹಾಕ್ತಾಳೆ ನನಗೆ, ಅಲ್ಲಿ ಒಂದು ನೂರು ರೂಪಾಯಿ ಸಾಕಾಗ್ಬೋದೇನಮ್ಮ, ಅಲ್ಲೊಂದು ನೂರು ರೂಪಾಯಿ ಸಾಕಾಗ್ಬೋದೇನಮ್ಮ ಅಂತ ಅಂತ ಅಂಥ ಪರಿಸ್ಥಿತಿಯಲ್ಲಿ ಆ ಹೆಣ್ಮಗಳು ಹೋಗಿದ್ದಾಳೆ. ಇಲ್ಲ, ಆ ಹೆಣ್ಮಗಳಿಗೆ ಮಂತ್ರಾಲಯಕ್ಕೆ ಹೋಗಿದ್ದಾಳೆ, ನೀವು ಕಳಿಸಿ ಅಂದರೂ ಸಹಿತ ಇವತ್ತೀಗ ಜಸ್ಟ್ ಹತ್ತಿದ್ದಾರೆ ಅವರು ಬಸ್ಸು. ಕಳಿಸಿ ಅಮ್ಮ ಅಂದರೆ ನಾನು ಖಂಡಿತವಾಗಿಯೂ ಕಳಿಸ್ತೇನೆ. ಇಲ್ಲ ಅವ್ರಿಗೆ ಕಳಿಸೋದು ಬೇಡ, ನಾವು ಇವರಿಗೋಸ್ಕರ ಕಲೆಕ್ಟ್ ಮಾಡಿರೋದು, ಅದು ಇವರಿಗೆ ಕಳಿಸಿ ಅಂದರೆ ನಾನು ಇವರಿಗೂ ಕಳ್ಸೋಕ್ಕೆ ರೆಡಿ ಇದ್ದೇನೆ. ಹಾಗಾಗಿ ದಯವಿಟ್ಟು ತಾವುಗಳು ನನಗೆ ಏನಂತ ಹೇಳಿ, ಬಹುಶಃ ನಾನು ನಿಮ್ಮ ಮುಂದೆ ತಂದಿದ್ದೀನಿ, ನನ್ನಿಂದ ಇದೊಂದು ಸಣ್ಣ ಮಿಸ್ಟೇಕ್ ಆಗಿದೆ ಅಂತ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ನಾನು ಯಾವಾಗಲೂ ಅಷ್ಟೇ, ರಾಯರಿಗೆ ಯಾರೇ ಹಣ ಕೊಟ್ಟರು, ರಾಯರಿ ರಾಯರ ಭಕ್ತರು ಯಾರೇ ಹೆಸರು ಕೊಟ್ಟರು, ದುಡ್ಡು ಕೊಟ್ಟರು ಸಹಿತ ನಾನು ಇಟ್ಕೊಳ್ಳೋದಿಲ್ಲ. ಎಲ್ಲೋ ಒಂಚೂರು ಮಿಸ್ಟೇಕ್ ಆಗಿದ್ದಿದ್ರು ಅದು ಇನ್ನೊಂದು ಸಲ ಭರ್ತಿ ಮಾಡ್ತಿದ್ದೆ. ನಾನು ಹೇಳ್ತಿದ್ದೆ, ನಾ ಹಿಂದಿನ ಸಲ ನನ್ನ ಕೈಯಲ್ಲಿ ಇಷ್ಟು ಉಳಿದಿತ್ತು, ನಾನು ಈ ಸಲ ಈ ದುಡ್ಡನ್ನು ಹಾಕಿದ್ದೀನಿ ಅಂತಲೂ ಸಹಿತ ನಾನು ಹೇಳ್ತಿದ್ದೆ. ಹಾಗಾಗಿ ನಾಲ್ಕುನೂರು ರೂಪಾಯಿ ಉಳಿದಿದೆ, ಏನು ಮಾಡಬೇಕು ಅನ್ನೋದನ್ನು ನಾನು ಮೆಸೇಜ್ ಮೂಲಕ ಖಂಡಿತವಾಗಿಯೂ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.